ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಗಡಿ ಗ್ರಾಮ ಗಂಗಲಾಪುರದ ಒಂದು ಗ್ರಾಮದ ಗ್ರಾಮಕ್ಕೆ ಅಂಟಿಕೊಂಡಂತೆ ನಮ್ಮ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಒಂದು ಗಡಿ ಕೂಡ ಅಂಟಿಕೊಂಡಿದೆ ಅಲ್ಲಿ ಸುಮಾರು ದಿನಗಳಿಂದ ಕೂಡ ನಮ್ಮ ಗಡಿ ಗ್ರಾಮದ ಗಡಿಯಿಂದ ನಲವತ್ತು ಕಿಲೋಮೀ ನಲವತ್ತು ಮೀಟರ್ ಅಂತರದಲ್ಲಿ ಒಂದು ಸೇಂದಿ ಅಂಗಡಿ ಅಲ್ಲಿ ಕೆಲಸ ಮಾಡ್ತಾ ಇದೆ ಅಲ್ಲಿಂದ ಅಕ್ರಮವಾಗಿ ನಮ್ಮ ತಾಲೂಕಿನ ಯುವಕರು ಅಲ್ಲಿ ಹೋಗಿ ಅತಿ ಕಡಿಮೆ ಬೆಲೆಯಲ್ಲಿ ಅಲ್ಲಿ ಈ ಪಿ ಎಚ್ ಮಿಶ್ರಿತ ಒಂದು ಸೇಂದಿಯನ್ನು ತಂದು ಸೇವನೆ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಜನ ಸಾವಿಗೀಡಾಗಿದ್ದಾರೆ ತುಂಬ ಕಡಿಮೆ ವಯಸ್ಸಿನ ಹೆಣ್ಮಕ್ಳು ಇವತ್ತು ವಿಧವೆಯರಾಗಿದ್ದಾರೆ ಇದನ್ನು ತಡೆಗಟ್ಟುವಂಥ ಒಂದು ಕ್ರಮವನ್ನು ನಮ್ಮ ಇಲಾಖೆಯವರು ಮಾಡಬೇಕು ಹಾಗೆಯೇ ನಾನು ಒಂದು ಶಾಲಾ ವಿಸಿಟ್ಗೆ ಹೋದಾಗ ಅಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ನನಗೆ ಆಗ್ರಹ ಮಾಡ್ತಾರೆ ಈ ಸೇಂದಿ ಅಂಗಡಿಯನ್ನು ದಯಮಾಡಿ ಬಂದ್ ಮಾಡಿಸ್ಬೇಕು ಯಾಕಂದರೆ ಸಾಕಷ್ಟು ಜನ ಇದರಿಂದ ಜೀವವನ್ನು ಕಳ್ಕೊಂಡಿದ್ದಾರೆ ಅಂತೇಳಿ ನಾನೇ ಸ್ವತಃ ಹೋಗಿ ಅಲ್ಲಿ ಆ ಸೇಂದಿಯನ್ನು ಖರೀದಿ ಮಾಡಿ ಅದನ್ನು ನಾನು ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ದೀನಿ ಆ ಲ್ಯಾಬ್ ರಿಪೋರ್ಟ್ ಕೂಡ ನನ್ನ ಹತ್ರ ಇದೆ ಮಾನ್ಯ ಸಭಾಧ್ಯಕ್ಷರೇ ಇದು ಮಾನವ ಸೇವನೆಗೆ ಯೋಗ್ಯವಲ್ಲ ಅಂಥೇಳಿ ಲ್ಯಾಬ್ ರಿಪೋರ್ಟ್ ಕೂಡ ಬಂದಿದೆ ಇದರ ಬಗ್ಗೆ ದಯಮಾಡಿ ನಮ್ಮ ಮಾನ್ಯ ಅಬ್ಕಾರಿ ಸಚಿವರು ವಿಶೇಷ ಕಾಳಜಿ ವಹಿಸಿ ಇದಕ್ಕೆ ತಡೆಗಟ್ಟಲಿಕ್ಕೆ ಒಂದು ಕ್ರಮವನ್ನು ವಹಿಸಬೇಕು ಹಾಗೆಯೇ ನೊಂದಂಥ ಎಷ್ಟೋ ಜನ ಹೆಣ್ಮಕ್ಳಿಗೆ ಒಂದು ನೆಮ್ಮದಿ ಜೀವನವನ್ನು ಕರುಣಿಸ್ಬೇಕಂತೇಳಿ ತಮ್ಮ ಮೂಲಕ ನಾನು ಸದನಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸವಾಧಿಕರೇ ಈ ಸೇಂದಿ ಅಂತಕ್ಕಂಥದ್ದು ಆಂಧ್ರದಲ್ಲಿ ಅಧಿಕೃತವಾಗಿ ಮಾರಾಟ ಮಾಡ್ತಾರೆ ಆ ಬಾರ್ಡ್ರದಲ್ಲಿ ಕೆಲವು ಜನ ಹೋಗಿ ಅಲ್ಲಿ ಸಿಂಧಿಯನ್ನು ಕುಡಿದು ಕಳಸಾಗಾಣಿಕೆ ಮೂಲಕ ಅಲ್ಲಿ ತರತಕ್ಕಂಥ ಕೆಲಸನೂ ಮಾಡ್ತಾರೆ ಸಿ ಎಚ್ ಪೌಡರ್ ಏನಿದೆ ಸರ್ ಅದು ಭಾರಿ ಆ ಆರೋಗ್ಯಕ್ಕೆ ಹಾನಿಕರನ ಇದೆ ಈ ಡ್ರಗ್ಸ್ ಥರ ಅದನ್ನೊಂದು ಸಣ್ಣ ಪಾಕೆಟ್ದಲ್ಲಿ ತಂದು ಹಾಕಿದ್ರು ಒಂದು ಐದಾರು ಲೀಟರ್ ನಾವು ಸಿಂಧಿ ತಯಾರು ಮಾಡ್ಬೋದು ಆದರೆ ನಾವು ಹಲವಾರು ಕ್ರಮಗಳನ್ನು ಕೈಕೊಂಡಿದ್ದೀವಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ದೀವಿ ಅದ್ರ ಜೊತೆಗೆ ಗ್ರಾಮ ವಾರ್ಡ್ಗಳು ಗ್ರಾಮ ಪಂಚಾಯಿತಿ ಚುನಾಯಿ ಸದಸ್ಯರಿಗೆ ಕೆಲವು ಪವರ್ ಕೊಟ್ಟಿದ್ದೀವಿ ಜಾಗೃತಿ ಮೂಡಿಸಲು ಅಬಕಾರಿ ಕೈಪಿಡಿಯನ್ನು ಮಾಡಿದ್ದೀವಿ ಹಾಗೂ ಕೆಲವು ವಿಷಯದಲ್ಲಿ ಮುಚ್ಚರಿಕೆ ಬರೆದವ್ರನ್ನ ಬಿಡ್ತಕ್ಕಂಥದ್ದು ಮಾಡಿದ್ದೀವಿ ಇನ್ನು ಅಕ್ರಮ ಕಳೆದ ಸಾಗಾರಿಕೆಯನ್ನು ಪತ್ತೆ ಹಚ್ಚದಲ್ಲಿ ನಾವು ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದೀವಿ ಒಟ್ಟು ಒನ್ನೂರ ಮೂರು ವರ್ಷದಲ್ಲಿ ಒಂದೂರ ಅರವತ್ತು ಪ್ರಕರಣಗಳನ್ನು ದಾಖಲಿಸಿದ್ದೀವಿ ಒನ್ನೂರ ಅರವತ್ತು ಆರೋಪಿಗಳನ್ನು ದಸ್ತಗಿರಿ ಒಂದು ಸಾವಿರದ ಆರುನೂರ ತೊಂಬತ್ತೊಂದು ಲೀಟ್ರ್ ಸಿಂಧಿ ಹಾಗೂ ಒಂದೂರ ಇಪ್ಪತ್ತು ವಾಹನಗಳನ್ನು ವಶಪಡಿಸಿಕೊಳ್ಳುವ ಆದಾಗ್ಯೂ ಇದು ಸ್ವಲ್ಪ ಕದ್ದು ಮುಚ್ಚಿ ನಡಿತಕ್ಕಂಥದ್ದು ಆಗ್ತಾಯಿದೆ ಸುಲಭ ದಕ್ಷ್ರೆ ಅದ್ರ ಜೊತೆಗೆ ನಾವು ಈ ಗುಂಡ ಕೆಳಗಡೆ ಅವ್ರನ್ನ ಒಳಗಡೆ ಹಾಕಬೇಕು ಹಾಗೆ ಅಂತಕ್ಕಂಥದ್ದು ನಮಗೆ ಪವರ್ ರೀತಿ ಅದನ್ನು ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಈಗಾಗಲೇ ರಾಯಚೂರಲ್ಲಿ ಇಬ್ಬರಿಗೆ ಗುಂಡ ಆ್ಯಕ್ತಲ್ಲಿ ಒಳಗಡೆ ಹಾಕ್ತಿದ್ದೀವಿ ಮತ್ತೆ ಅಂತಹ ವಿಚಾರ ವ್ಯಕ್ತಿಗಳನ್ನ ಗುರುತುಪಡಿಸಿದ್ದೀವಿ ಈಗ ಅಂದಾಜು ಒಂದು ಇಪ್ಪತ್ತೈದು ಜನರನ್ನ ಗುರುತುಪಡಿಸಿದ್ವಿ ಜಿಲ್ಲಾಧಿಕಾರಿಗಳಿಗೂ ಹೇಳಿದ್ದೀವಿ ಆ ಗುಂಡ ಆ್ಯಕ್ಟ್ ಮುಖಾಂತರ ಅವ್ರನ್ನ ಒಳಗೆ ಹಾಕ್ಸೋದ್ರ ಮೂಲಕ ಒಂದು ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಶೀಘ್ರದಲ್ಲೇ ಮಾಡ್ತೀವಿ ತಡೆಗಟ್ಟಕ್ಕೆ ಏನು ಬೇಕೋ ಅದೆಲ್ಲ ಕ್ರಮ ಕೈಗೊಳ್ಳಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ